ವ್ಲಾಗರ್ ವ್ಲಾಗರ್ ಜೊತೆ ವ್ಲಾಗರ್.
ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಕ್ವಿಕ್ಕಾಗಿ ಸೆಲ್ಫ್ ಇಂಟ್ರೊಡಕ್ಷನ್ ಕೊಟ್ಕೊತೀನಿ. I am Bhavya. Actually, I am working M N C company. So this is my first vlog ಆಗಿರುತ್ತೆ. ಸೊ ಎಲ್ಲರೂ ಪ್ಲೀಸ್ ಹೆಲ್ಪ್ ಮಾಡಿ. If in case ನಾನು ಏನಾದ್ರು ರಾಂಗ್ ಮಾತಾಡಿದರೆ, ರಾಂಗಾಗಿ ಏನಾದರೂ ಇದ್ದರೆ, ಸೊ ಪ್ಲೀಸ್ ಕಮೆಂಟ್.
ನಮ್ಮ ಹುಡುಗಿ ಲಗೇಜ್ ಕಾಯ್ಕೊಂಡು ವೇಟ್ ಮಾಡ್ಕೊಂಡು
ಟ್ರಿಪ್ ಅಂತ ಕರ್ಕೊಂಡ್ ಬಂದಿದ್ದೆ. ಹೋ, ವ್ಲಾಗರ್ ವ್ಲಾಗರ್ ಜೊತೆ ವ್ಲಾಗರ್.
ಹಾಯ್ ರೇಖಾ.
ಹಲೋ.
ಎಲ್ಲ ಪ್ಲೀಸ್ ಕ್ಯೂಟ್ ಕನ್ನಡತಿ ಪೇಜ್ನ ಸಬ್ಸ್ಕ್ರೈಬ್ ಆ್ಯಂಡ್ ಫಾಲೋ.
ವಾ, ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ನಮ್ಮೂರ್ ಹುಡುಗಿ ರಕ್ಷಿತಾ ಶೆಟ್ಟಿ.
ಈಗ ಯಾರು ವಿನ್ ಆಗ್ತಾರೆ ಅಂತ ಅನ್ಕೊಂಡಿದ್ದೀರಾ?
ರಕ್ಷಿತಾ ವಿನ್ ಆಗ್ಬೇಕು.
ಗಿಲ್ಲಿ, ಗಿಲ್ಲಿ, ಗಿಲ್ಲಿ. ಯಾಕೆ?
ಎಲ್ಲರೂ ರಕ್ಷಿತರಿಗೆ ವೋಟ್ ಮಾಡಿ, ನಾಳೆನೇ ಫೈನಲ್.
ವ್ಲಾಗ್ ಯಾವ Guys, already voting list close ಆಗಿದೆ, ಅವ್ರಿಗೆ ಗೊತ್ತಿಲ್ಲ ಇವ್ರಿಗೆ. ಈ ವ್ಲಾಗ್ ಅಪ್ಲೋಡ್ ಆಗೋಷ್ಟ್ರಲ್ಲಿ ಯಾರು ವಿನ್ನರ್ ಅಂತಾನೆ ಗೊತ್ತಾಗ್ಬಿಟ್ಟಿರುತ್ತೆ ಪ್ರದೀಪ್.
ಅದು- ಅದು ಫ್ಯಾನ್ಸ್ ಇನ್ನೂ ಇದೆ ಅಂತ. ಯಾರಲ್ಲಿ?
ಈ ವ್ಲಾಗ್ ಅಪ್ಲೋಡ್ ಮಾಡೋಷ್ಟ್ರಲ್ಲಿ ಹೌದು, ಗಿಲ್ಲಿ ವಿನ್ನರ್ ಗೊತ್ತಾಗ್ಬಿಟ್ಟಿರುತ್ತೆ.
ಗೊತ್ತಾಗಿರುತ್ತೆ.
ಇಲ್ಲಿ ಸೆಕೆಂಡ್ ಅವರು ಬರ್ಬೇಕು.
ಹೌದು. ಅಶ್ವಿನಿ.
ಸೆಕೆಂಡ್ ಬರಲ್ಲ.
ಬರ್ತಾಳೆ. ಚಾಲೆಂಜ್, ಚಾಲೆಂಜ್.
ಏನ್ ಕೊಡ್ತೀರಾ ಪ್ರದೀಪ್, ಹೇಳಿ? ಅವ್ರು ಪಾರ್ಟಿ ಕೊಡಿಸ್ತಾರಂತೆ.
ಇವ್ರಿಗೆ ಒಬ್ರಿಗೆ ಇದ್ದಾರೆ.
ಅವ್ರೊಬ್ರಿಗೆ ನಾವೆಲ್ಲ ಪಾರ್ಟಿ.
ಇವ್ರು ವೋಟ್ ಮಾಡಿದ್ರು, ನೀವು ವೋಟ್ ಮಾಡಿದ್ರಾ?
ನಾನು ನಾನು ರಕ್ಷಿತಂಗೆ ವೋಟ್ ಮಾಡಿದಕ್ಕೋಸ್ಕರ ಪ್ರದೀಪ್ ಅವರು ಪಾರ್ಟಿ ಕೊಡಿಸ್ತಿದ್ದಾರೆ. ಆದ್ರೂ ರಕ್ಷಿತಾ ಗೆಲ್ಲಲ್ಲ ಬಿಡಿ. ಹೌದು, ಅದು ನಂಗೆ ಗೊತ್ತು, ಅದಕ್ಕೆ ವೋಟ್ ಮಾಡಿದ್ದೀನಿ. ಹೇಳಿ.
ನಿಮ್ದು ವೋಟ್ ವೇಸ್ಟ್ ಆಗ್ತಾ ಇದೆ, ಗಿಲ್ಲಿಗಾದ್ರೂ ಮಾಡ್ಬೇಕು ತಾನೆ?
ಪಾರ್ಟಿ ಬೇಕೇ ಬೇಕು. ಅಯ್ಯಯ್ಯಪ್ಪ. ಸಿಕ್ತಾ? ಮೊನ್ನೆ ಒಂದು ಬ್ರಷ್ಗೋಸ್ಕರ ನಮ್ಮ ಹುಡುಗಿ ಆರ್ಡರ್ ಮಾಡಿ. Next interview for Sunil Sunil Kangokar.
ನಾನೇ ನಾನೇ.
ಸೊ ನಿಮ್ಮ ಒಪಿನಿಯನ್ ಶೇರ್ ಮಾಡಿ.
ತುಂಬಾ ದಿವಸದಿಂದ ಭವ್ಯ ಪ್ಲಾನ್ ಮಾಡಿ ಇವತ್ತು ಫೈನಲಿ ಎಕ್ಸಿಕ್ಯೂಟ್ ಆಗ್ತಾ ಇದೆ. So wait and watch.
ನಮ್ಮ ಟೀಮಲ್ಲಿ ಇವ್ರನ್ನ ಪಾಂಡ ಅಂತಾನೆ.
Final
ಹೆಸರು ದಿಲೀಪ್ ಕುಮಾರ್. ಆ ದುಡ್ಡು ಐತೆ, ಆ ದುಡ್ಡು ಐತೆ, ಮೂರುವರೆ ಐತೆ, ಹೆಸರು ವಿಜಯ್ ಮಾಲ್ಯ. ಆ ದುಡ್ಡು ಐತೆ, ಒಂದೇ ಐತಿ, ದುಡ್ಡು ಐತೆ, ಒಂದೇ ಐತಿ, ಒಂಬತ್ತು ಪಾಪ, ಹೆಸರು ಲಾಲು ಜಾದವ್, ಬಿಹಾರ್ ಮಂತ್ರಿ.
Next interview for Pura Ravikumar Tanoj. Thank you.
ಯಾವ ಇವು ಇವೆಲ್ಲ ಬಿಡ್ತಾವೆ, ಬಿಡೋದಿಲ್ಲ ಅಂತವೆ.
ಟ್ರಿಪ್ಪಿಗೆ ಜಾಯ್ನ್ ಆಗಿದ್ದೀರಾ, ಹೆಂಗ ಅನಿಸ್ತಾ ಇದೆ? ಪರವಾಗಿಲ್ಲ, ಚೆನ್ನಾಗಿ ಅನಿಸ್ತಾ ಇದೆ ಅನ್ಕೊಂಡೆ ಅನ್ಕೊಂಡೆ ಚೆನ್ನಾಗಿದೆ.
ಅನ್ಕೊಂಡೆ.
ಅನ್ಕೊಂಡೆ. ತಲೆನೋವು ಸ್ಟಾರ್ಟ್ ಆಗಿದೆ ಅಂತ ಇದ್ದೀನಿ. ಎಲ್ಲಿ ಆರ್ ಸಿ ಬಿ ಮ್ಯಾಚ್ ಇದೆ, ನೋಡ್ತಾ ಇರಿ, ಹಂಗೆ ಅಪ್ಡೇಟ್ಸ್ ಕೊಡ್ತಾ ಇರಿ. ಸೊ ಎಲ್ಲರನ್ನೂ ನೀನೇ ಮೇಂಟೈನ್ ಮಾಡ್ಬೇಕು, ಓಕೆನಾ? Okay, thank you bro. Next.
ಏ ತನೋಜ್ ಕುಮಾರ್ organiser ಭವ್ಯ ಅವರಿಗೆ ಒಂದು ಸನ್ಮಾನ, ಸನ್ಮಾನದಿಂದ ಸ್ಟಾರ್ಟ್ ಬೈ ತನೋಜ್ ಕುಮಾರ್.
ನಮ್ಮೆಲ್ಲರ trip organiser ನೋಡಿ, ಈ ತರ ಸನ್ಮಾನ ನೀವು ಜೀವನದಲ್ಲಿ ಅಲ್ಲಿ ನೋಡಿ ನೋಡಿರೋ ಸಾಧ್ಯನೇ ಇಲ್ಲ.
ನಂಗೆ ಗೊತ್ತು ನೀವು ತುಂಬಾ ಭಾವುಕರಾಗ್ತಿದ್ದೀರಾ ಅಂತ, ಕಂಟ್ರೋಲ್ ಮಾಡ್ಕೊಳ್ಳಿ.
ನಿಮ್ಮ ಮಾಡ್ಕೊಳ್ಳಿ.
ಸೊ ಹೇಳಿ, ನಿಮಗೆ ಈ ಪ್ಲಾನ್ ಹೆಂಗ್ ಬಂತು?
ಇವಾಗ ಒಂದೆರಡು ಮಾತಾಡಿ.
ಹಾ ಹಾ ನಿಮಗೆ ಸೊ ಅದೇ ಏನೇನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ, ಏನೇನ್ ಮಾಡಿಸ್ತೀರಾ ನಮ್ ಜೊತೆ ಟ್ರೈನಲ್ಲಿ? ಈ ಟ್ರೈನಲ್ಲಿ ನಾಳೆ ಹೇಳಿದ್ರೆ ಹಾ.
ಇಂಟರ್ವ್ಯೂ ಹೇಳ್ಬೇಕು. ಇವಾಗ ರೀಲ್ಸ್ ಮಾಡೋಣ, ಗೇಮ್ಸ್ ಆಡೋಣ.
ಹಾ, ಊಟ ಮಾಡ್ಕೊಂಡು ಪಾಚ್ಕೊಳ್ಳೋಣ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಹೇಗೆ ಅನ್ನಿಸ್ತಾ ಇದೆ ಸಿಂಧು? ಎಲ್ಲ
ಚೆನ್ನಾಗಿರೋದು ಅನಿಸ್ತಾ ಇದೆ.
ಅದೇ ನೈಂಟಿ ಇದ್ರೆ ಚೆನ್ನಾಗಿರೋದು ಅನಿಸ್ತಾ ಇದೆ. ಅದೇ ಟೆಂಪಲ್ಗೆ ಹೋಗ್ತಾ ಇದೀವಿ.
ಹೌದು, ಪ್ರಾಹಿಬಿಟೆಡ್.
ಹಾ, ಏನು?
ಪ್ರಾಹಿಬಿಟೆಡ್.
ಪ್ರಾಹಿಬಿಟೆಡ್ ಅಲ್ವಾ? Correct correct.
So ಆಮೇಲೆ ರಜಾ ಇದೆ ಅಂತ ಬಂದಿದ್ದೀರಾ?
ತುಂಬಾ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮ್ ತನುಜ್, ಪ್ರದೀಪ್, ರೇಖಾ ಜಾಯ್ನ್ ಆಗಿದ್ದಾರೆ. ಸೊ ಫೀಲಿಂಗ್ ಎಕ್ಸೈಟೆಡ್. ಹೆಂಗಿರ್ತಾರೆ ನಮ್ಮ ಜೊತೆಲಿ ನೋಡಬೇಕು. ಆದ್ರೂ ಕುಟುಂಬ ಕೊಟ್ಟು ರೀಲ್ ಮಾಡೋಣ ಅಂತ ಹೇಳಿದ್ದಾರೆ. ಫ್ರಂಟಲ್ಲಿ ಅವರು ನಿಲ್ಸ್ಬಿಟ್ಟು ಮಾಡಿದ್ರೆ ಇವತ್ತು ರೀಲ್ಸ್ ಎಂಜಾಯ್ ಮಾಡೋಣ.
ಮಾಡಿ ಅಂತ ಹೇಳಿದ್ದು.
Thank you Sindhu.
Thank you Sindhu, it was a great interview.
So next interview for Mot Bidi Vidya G H from Chikkamagaluru.
Hi Ruthika.
Mot ಬಿಡಿ, ಅದ್ ಯಾವ ಅರ್ಥ ಒಂದ್ ಸ್ವಲ್ಪ ಡೆಫಿನೇಷನ್ ಕೊಡಿ.
ನಿಮ್ಮ ಅನಿಸಿಕೆ?
ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಏನು ಅಂದ್ರೆ ಭವ್ಯ ಅವರು ಪ್ಲಾನ್ ಮಾಡಿದ್ದಾರೆ, ಅವರಿಗೆ ಸ್ವಲ್ಪ ಹೆಲ್ಪ್ ಮಾಡಿದ್ದೀನಿ ಟ್ರಿಪ್ ಅಲ್ಲಿ. ಟ್ರಿಪ್ ಆರ್ಗನೈಸೇಷನ್ ಟ್ರಿಪ್ ಆರ್ಗನೈಸ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡಿದ್ದೀನಿ.
ಆಗಿಲ್ಲ.
ಧರ್ಮಸ್ಥಳ ಹೋಗ್ತಾ ಇದೀವಿ. ಹೊಟ್ಟೆ ಸಖತ್ ಹಸಿತಾ ಇದೆ, ಯಾವಾಗ ಊಟ
ಮೋಟ್ ಬಿಡಿ
ಅಂತ ಹೇಗ್ ಬಂತು? ಮೋಟ್ ಬಿಡಿ ಅಂತ ನೇಮ್ ನ ಇಟ್ಟಿದ್ದು ಮತ್ತೆ ಇವರು ಮತ್ತೆ ವಿಠಲ್ ಅಂತ ಒಬ್ರು ಇದ್ದಾರೆ, ಅವರು ನನ್ಗೆ ಮೋಟ್ ಬಿಡಿ ಅಂತ ಇಟ್ಟಿದ್ದಾರೆ.
ಮೋಟ್ ಬಿಡಿ ಅಂದ್ರೆ ಏನು ಅಂತ explain ಬರ್ದೇ ಎರಡು ವೇಸ್ಟ್
ಅದು ಯಾಕೆ ನಂಗೆ ಇಟ್ಟಿದ್ದಾರೋ ಒಂದು ಗೊತ್ತಿಲ್ಲ. ನಿಮಗೆ ಅದ್ರ ಮೀನಿಂಗ್ ಬೇಕು ಅಂದ್ರೆ please contact Vittal Timmapuri.
First team member Ruthika, ಇವರು ನಮ್ಮ ಟೀಮ್ ಅವರೇ. ಸೊ ಋತಿಕಾ ಹೇಳಿ.
ಫುಲ್ ಎಕ್ಸೈಟೆಡ್ ಆಗಿದ್ದೀನಿ ಟ್ರಿಪ್ ಅಲ್ಲಿ ಹೋಗೋಕೆ. ಎಲ್ರಿಂದ ಎಲ್ರಿಗಿಂತ ದೊಡ್ಡ ಬ್ಯಾಗ್ ತಂದಿದ್ದೀನಿ ನಾನು. ನನ್ಗಿನ್ನ ದೊಡ್ಡದಿದೆ ಆ ಬ್ಯಾಗು. ಅಷ್ಟು ದೊಡ್ಡ ಬ್ಯಾಗ್ ನಾನು ಹೊತ್ಕೊಂಡ್ ಬಂದಿದ್ದೀನಿ, ಯಾರು ತಂದಿಲ್ಲ ಅಂತ ಸಾಧನೆ ಯಾರು ಮಾಡಿಲ್ಲ.
ಆ ಬ್ಯಾಗ್ ಅಲ್ಲಿ ಏನಿದೆ?
ಬ್ಯಾಗ್ ನೋಡಿನೇ ಗೊತ್ತಾಗುತ್ತೆ ಅವರಿಗೆ ಎಷ್ಟು ಎಕ್ಸೈಟ್ಮೆಂಟ್ ಇದೆ. ನನ್ನ ಎಕ್ಸೈಟ್ಮೆಂಟ್ ನನ್ನ ಬ್ಯಾಗ್ ಇಂದಾನೆ ಗೊತ್ತಾಗುತ್ತೆ. ಅಷ್ಟು ದೊಡ್ಡ ಬ್ಯಾಗ್ ಕ್ಲಿಪ್ ಹಾಕ್ತೀವಿ ನೋಡ್ಕೊಳ್ಳಿ. ಎಕ್ಸೈಟ್ಮೆಂಟ್ ಎಲ್ಲ ಬ್ಯಾಗಲ್ಲಿ ತುಂಬ್ಕೊಂಡು ಬಂದಿದ್ದಾರೆ. ಹೌದು, ನನ್ನ
ಆ ಬ್ಯಾಗ್ ಅಲ್ಲಿ ನಾವು ಹುಡುಗರು ಮಿನಿಮಮ್ ಒಂದು ವಾರ ಟ್ರಿಪ್ ಮಾಡ್ತೀವಿ.
ವಾರನ ಹತ್ತು ದಿವಸ ಹೋಗ್ತಾರೆ.
ನಾನೇ ಮಾಡ್ತೀನಿ, ಚೆನ್ನಾಗಿ ನಡೆಯುತ್ತೆ ಅನ್ನೋ.
So are you excited?
Full excited.
Okay, thank you.
Thank you. Interview for Pradeep Mesta.
ಒಂದು ನೇಮ್
Full name ಏನು?
Pradeep Mesta.
Okay.
So ಹೆಂಗ ಅನಿಸ್ತಿದೆ ನಿಮ್ಗೆ?
ನಿಂದು ಹೇಳ್ತೀನಿ, ಮೋಟ್ ಬಿಡಿ.
ಇವರು ಬಿಗ್ ಬಾಸ್ ಅಲ್ಲಿ ರಕ್ಷಿತಾ ದೊಡ್ಡ ಫ್ಯಾನ್. ಅವಾಗಿಂದ ಎಲ್ರಿಗೂ ಹೋಗ್ಬಿಟ್ಟು vote for Rakshita, vote for Rakshita ಅಂತ ಇದ್ದಾರೆ. ಬಟ್ ರಕ್ಷಿತಾ ವಿನ್ ಅದ್ ನಮ್ಗೆ ಗೊತ್ತಿಲ್ಲ.
ವಿನ್ ಆಗ್ತಾರೆ.
ಬಿಗ್ ಬಾಸ್ ಇನ್ ಬಿಡಿ, Questions ಕೇಳಿ.
So, next. ಹೇಳಿ. ಇಂಟರ್ವ್ಯೂ
ಹೇಗೆ ಅನ್ನಿಸ್ತಾ ಇದೆ
ನಿಮ್ಮ ಅನಿಸಿಕೆ?
ನಾಳೆ ನೋಡ್ಬಿಟ್ಟು, ನಾಳೆ ಟ್ರಿಪ್ ಆದ್ಮೇಲೆ ನನ್ನ ಅನಿಸಿಕೆ ಹೇಳ್ತೀನಿ ಹೆಂಗಾಯ್ತು ಅಂತ.
ಸರಿ, ಇಷ್ಟ ಹೊತ್ತು ಇದ್ರಲ್ಲ ಅವಾಗ ಅದ್ರ ಬಗ್ಗೆ ಒಪಿನಿಯನ್?
ಚೆನ್ನಾಗಿ.
ಇವಾಗ ಜಸ್ಟ್ ದೇಶ್ ದೇವಸ್ಥಾನದಲ್ಲಿ ದರ್ಶನ ಆಯಿತು. ಸೊ ನಾವು ಹೊರ್ಗಡೆ ಬಂದ್ವಿ. ಮಾರ್ನಿಂಗ್ ನಾವು ಲೆವೆನ್ ಓ ಕ್ಲಾಕಿಗೆ ಹೋಗಿದ್ದಕ್ಕೆ ಇವಾಗ ಬರ್ತಾ ಇದ್ದೀವಿ. ಅರೌಂಡ್ ಟೈಮ್ ಇವಾಗ ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಆಗಿದೆ ಅಂತ ಅಂದ್ಕೊತೀನಿ. ಸೊ ಯಾರಾದರೂ ದರ್ಶನಕ್ಕೆ ಬರೋಂಗಿದ್ರೆ ಸ್ವಲ್ಪ ಬೇಗ ಬನ್ನಿ, because ಇಲ್ಲಿ ಒನ್ ಅವರು ನಾವು ಟಿಕೆಟ್ ತೊಗೊಂಡು ಟೂ ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊಂಡು ಒನ್ ಅವರ್ ವೆಯ್ಟ್ ಮಾಡಬೇಕು. ನಾರ್ಮಲ್ ಟಿಕೆಟ್ ತೊಗೊಂಡು ನಾರ್ಮಲ್ ಎಂಟ್ರಿ ಕೊಟ್ಟರು ಒನ್ ಅವರ್ ವೆಯ್ಟ್ ಮಾಡಬೇಕು. ಸೊ ಎಲ್ಲಿ
ಹೇಗಿತ್ತು ದರ್ಶನ ರೇಖಾ?
ಸೂಪರ್ ಆಯಿತು.
ಫಸ್ಟ್ ಟೈಮ್ ಬರ್ತಿರೋದು ಏನು?
ಫಸ್ಟ್ ಟೈಮ್ ಏನಲ್ಲ, ತುಂಬ ಸಲ ಬಂದಿದ್ದೀನಿ, ಬಟ್ ಈ ಥರ ದರ್ಶನ ಯಾವತ್ತೂ ಆಗಿರಲಿಲ್ಲ.
ಅಂದರೆ
ಅಂದರೆ ತುಂಬ ಹತ್ರದಿಂದ ಆರಾಮಾಗಿ ನೋಡಿಕೊಂಡು, ಜಾಸ್ತಿ ರಶ್ ಇರಲಿಲ್ಲ.
ಓಕೆ, ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಊಟ ಆದಮೇಲೆ ನೆಕ್ಸ್ಟು ನಾವು ಸೌತಡ್ಕ ಆಮೇಲೆ ಉಜಿರೆಗೆ ಹೋಗ್ತೀವಿ. ಸೊ ಅಲ್ಲೆಲ್ಲ ದರ್ಶನ ಮುಗಿಸಿ ಮತ್ತೆ ಇಲ್ಲಿಗೆ ಬ
ಮತ್ತೆ ಬೆಳಗ್ಗೆ ರೆಡಿಯಾಗಿ ಕುಕ್ಕೆಗೆ ಹೋಗ್ತೀವಿ.
ಇಲ್ಲೇ ಬರ್ತೀವಿ. ಮತ್ತೆ ನೆಕ್ಸ್ಟು ನಾವು ಕುಕ್ಕೆಗೆ ಹೋಗ್ತೀವಿ. ನಾಳೆ ಮಾರ್ನಿಂಗು ನಮ್ಗೆ around one nine o'clock nine nine ತರ್ಟಿಗೆ ಟ್ರೈನ್ ಇದೆ. ಹೋಟೆಲಲ್ಲಿ ಸ್ಟೇ ಆಗಿದ್ದೀವಿ ಅಂದರೆ ಹೋಟೆಲ್ ಗಾಯತ್ರಿ ಅಂತ. ಸೊ ಓಕೆ, ಚೆನ್ನಾಗಿದೆ hotel.
Gayatri
Guest house, Gayatri guest house. Okay, stay ಆಗ್ಬೋದು. ಹೌದು, ಪ್ರೀ ಬುಕ್ಕಿಂಗ್ ಮಾಡ್ಕೊಂಬನ್ನಿ, ಇಲ್ಲಾಂದರೆ ಇಲ್ಲಿ ರೂಮ್ ಅವೈಲಬಲ್ ಇರಲ್ಲ. ಇಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಜಸ್ಟು ಸೌತಡ್ಕದಲ್ಲಿ ದರ್ಶನ ಎಲ್ಲ ಮುಗೀತು. ಸೊ ನಾವಿವಾಗ ಪ್ರಸಾದನೂ ತಿಂದ್ವಿ. ಹೇಗಿತ್ತು ಪ್ರಸಾದ? ಅಲ್ಲ, ಸಖತ್ತಾಗಿತ್ತು. ಯಾರಾದರೂ ಸೌತಡ್ಕ ಟೆಂಪಲ್ಗೆ ಬಂದರೆ ಪ್ರಸಾದನ ಮಿಸ್ ಮಾಡದೆ ತಿನ್ನಿ.
ಗೈಸ್, ನಾವು ಇವಾಗ ಸೂರ್ಯ ಟೆಂಪಲ್ಗೆ ಬಂದಿದ್ದೀವಿ. ದರ್ಶನ ಎಲ್ಲ ಆಯಿತು. ಸೊ ಇವಾಗ ನಾವಿಲ್ಲಿ ಒಳಗಡೆ ಕಲ್ಯಾಣಿ ಸಮಥಿಂಗ್ ಏನೋ ಇದೆ ಅನ್ಸುತ್ತೆ. ಅಲ್ಲಿ ಹೋಗಿ ಆದರೆ ಅಲ್ಲಿ ವೀಡಿಯೋ ಮಾಡ್ತೀನಿ, ನೋಡೋಣ. ಶ್ರೀ ಸದಾ ಸದಾಶಿವ ರುದ್ರ ದೇವಸ್ಥಾನ, ಸೂರ್ಯ ಮಣ್ಣಿನ ಹರಕೆ ಬನ.
ಏನಿದೆ ನೋಡೋಣ ಬನ್ನಿ.
ಸೊ ಗೈಸ್, ಅಲ್ಲಿ ವಿಡಿಯೋ ಮಾಡೋದಕ್ಕೆ ಬಿಡಲಿಲ್ಲ. ಸೊ ಏನಿಲ್ಲ, ನಾವೇನಾದರೂ ಅಂದ್ಕೊಂಡ್ಮೇಲೆ ಅದು ನೆರವೇರಿದ್ರೆ ಅಲ್ಲಿ ಮಣ್ಣಿಂದು ಇನ್ ಕೇಸ್ ಏನಾದರೂ ಮದುವೆದಿದ್ದರೆ ಜೂಡಿ ಗೊಂಬೆ ಕೊಡ್ತಾರೆ. ಮನೆ ಕಟ್ಟೋದಾದರೆ, ಇಲ್ಲಾಂದರೆ ಉದ್ಯೋಗದ ಏನಾದರೂ ಇದ್ದರೆ ಅದ್ರದ್ದು ಏನಾದರೂ ಒಂದು ಇದು ಕೊಡ್ತಾರೆ.
ಮನೆ ಕಟ್ಟಿದ್ರೆ ಮನೆ ಸಿಂಬಲ್.
ಅದನ್ನ ಅಲ್ಲಿ ಹೋಗಿ
ಹ್ಮ್ ಹ್ಮ್ ತುಂಬಾ ರಶ್ ಇದೆ.
ಕೊಡಬೇಕಷ್ಟೆ.
ಸೊ ಇವಾಗ ನಾವಿರೋದು ಶ್ರೀರಾಮ ಮಂದಿರ, ನಿಯರ್ ಉಜಿರೆ ಧರ್ಮಸ್ಥಳಕ್ಕೆ ನಿಯರ್ ಆಗುತ್ತೆ. ಯಾರಾದರೂ ಈ ಟೆಂಪಲ್ ಬಂದಿಲ್ಲ ಅಂದರೆ ಪ್ಲೀಸ್ ವಿಸಿಟ್ ಮಾಡಿ. ನಾನು ಫಸ್ಟ್ ಟೈಮ್ ಬರ್ತಾ ಇದ್ದೀನಿ ಅಷ್ಟೆ.
ಸೊ ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ, ನಾನು ಮಾಡಿಲ್ಲ.
ವಿಡಿಯೋ ಮಾಡಂಗಿಲ್ಲ.
ಶ್ರೀ ಹೌದು, ಶ್ರೀರಾಮ ಮಂದಿರ ಬಂದು ವಿಸಿಟ್ ಮಾಡಿ, ಚೆನ್ನಾಗಿದೆ ಟೆಂಪಲು, ಪೀಸ್ಫುಲ್.
ನೈಸ್, ಗೋಲ್ಡನ್ ಟೆಂಪಲ್ ಥರನೇ ಸೇಮ್ ಇದೆ, ಸಖತ್ತಾಗಿದೆ.
ಹೌದು, ಕೂರ್ಗ್ ಹತ್ರ ಕುಶಾಲನಗರ ಇದೆಯಲ್ಲ ಹಾಗೆ ಇದೆ.
ಹಾ, Same same.
So one time visit ಮಾಡಿ. So next place
Next place ಎಲ್ಲಿ?
please wait.
Bahubali ಬೆಟ್ಟ.
Yes, ಹೇಳೇ ಬಿಟ್ರು ಆಗಲೇ. ಇದು
ಟ್ರೆಕ್ಕಿಂಗ್ ಹೋಗ್ತಿದೀವಿ ಇವಾಗ, ಟ್ರೆಕ್ಕಿಂಗ್.
ವಾಯ್ಸ್ ಹೇಗೆ ಕೇಳಿಸುತ್ತೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡ್ತಿರೋದು. ಸೊ ಏನಾದ್ರು ರಾಂಗಾಗಿ ಮಾತಾಡಿದ್ರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗೆ.
ತಿಳಿಸ್ಬಿಡಿ, ನನಗೆ ಬೈಬೇಡಿ, ಇವ್ರಿಗೆ ನಂದಲ್ಲ ಚಾನಲ್ ಇವ್ರದ್ದು.
ಬಟ್ ನನ್ನ ಜೊತೆ ಯಾವಾಗಲೂ ಇವ್ರು ಇರ್ತಾರೆ, ಇವರೇ ನನಗೆ ತುಂಬ ಸಪೋರ್ಟ್ ಮಾಡ್ತೀರ, ನಮ್ಮ ಬ್ಯೂಟಿಫುಲ್ ರೇಖಾ
ಹೌದಾ? ಓ, ಅಲ್ಲಿ ನೋಡಿ ಹೆಂಗಿದೆ.
ಅವರೇ. ಕರ್ಕೊಂಡು ಬರೋಣ ಅನ್ನಲ್ಲ, ಓಡೋಡ್ಕೊಂಡ್ ಬಂದ್ಬಿಡೋದು
ಅದು ನೋಡಿ ಅದು
ಬನ್ನಿ ದರ್ಶನ ಮಾಡುವ.
ಅಷ್ಟೇ. ನೋಡಿ ಗಾಯ್ಸ್, ಇವನೇ ತನೋಜ್.
ಹಸ್ಬೆಂಡ್ ಮೆಟೀರಿಯಲ್ ಅಂತೆ, ಝೀರೋ ಮೆಟೀರಿಯಲ್.
ನಮ್ಮ ಹುಡುಗಿರು ನಮ್ಮ ಟೀಮಲ್ಲಿ ಇಟ್ಟಿರೋದು ಹಸ್ಬೆಂಡ್ ಮೆಟೀರಿಯಲ್ ಅಂತ ಇವ್ರಿಗೆ. ಯಾರಾದರೂ ಹುಡುಗಿರು ಸಿಂಗಲ್ ಅವನು, ಹುಡುಗಿರು ಯಾರಾದರೂ ಟ್ರೈ ಮಾಡ್ಬೋದು.
Instagram I D number.
ಹೌದು, ಇನ್ಸ್ಟಾಗ್ರಾಮ್ I D ಏನಾದರೂ ಬೇಕಂದರೆ ಈ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಸೊ ವಿದ್ಯಾ, ಇವಾಗ ನಾವೆಲ್ಲ ಹೊರಟಿದ್ದೀವಿ.
ನಾವಿವಾಗ ಮ್ಯೂಸಿಯಂ ನೋಡಲು ಹೋಗ್ತಾ ಇದ್ದೀವಿ. ಫುಲ್ ತಲೆನೋವ್ತಿದೆ, ಸುಸ್ತಾಗ್ತಿದೆ. ಫೈನಲಿ ನಮ್ಮ ಧರ್ಮಸ್ಥಳ ಟ್ರಿಪ್ನ ಮುಗಿಸ್ಬಿಟ್ಟಿದ್ದೀವಿ.
ಫೈನಲಿ ಫೈನಲಿ ಸಕ್ಸಸ್ಫುಲ್ ಆಗಿ ಮುಗಿಸಿದೀವಿ.
ನೆಕ್ಸ್ಟು ಸುಬ್ರಹ್ಮಣ್ಯ ನಾಳೆ
ಹೌದು, ನಾಳೆ ಮಾರ್ನಿಂಗ್ ಸುಬ್ರಹ್ಮಣ್ಯ ದರ್ಶನ ಆದ್ಮೇಲೆ ಟ್ರೈನ್ ಹತ್ತಿ ಮನೆಗೆ ಹೋಗ್ತಾ ಇರೋದೇ.
ನಾಳೆ ಸಿಗ್ತೀವಿ. ಎಸ್,
ಈ ಅಮ್ಮ ಬರೀ ಭವ್ಯನ್ ಲಾಗಲ್ ನೀನೇ ಇರ್ತೀಯ ಕಣೆ.
ಹೌದು, ನಾನು ಎರಡನೇ ವ್ಲಾಗರ್ ಆಗ್ತೀನಿ.
ಓಕೆ
ಭವ್ಯ ಭವ್ಯ ಇನ್ಸ್ಪಿರೇಷನ್ ತಗೊಂಡು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ.
ಗೈಸ್, ಇವಾಗ ಏನು ಗೊತ್ತಾ, ನಾವು ಇವಾಗ ಮ್ಯೂಸಿಯಂ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ವಿಡಿಯೋ ಎಲ್ಲ ಮಾಡೋದಕ್ಕೆ ಪರ್ಮಿಷನ್ ಇದೆಯೋ ಇಲ್ವೋ ಗೊತ್ತಿಲ್ಲ. ಸೊ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಕೊಡ್ತೀವಿ. ಫಸ್ಟ್ ಟೈಮ್ ಹೋಗ್ತಿರೋದು ಮ್ಯೂಸಿಯಂ, ಮ್ಯೂಸಿಯಂ ಥರನೇ ಇರುತ್ತೆ. ನೀವು ಅದನ್ನೆಲ್ಲ ಕಮೆಂಟ್ ಮಾಡಬೇಡಿ ಅಷ್ಟೇ ಅಲ್ವಾ ರೇಖಾ?
ಯೂಟ್ಯೂಬಲ್ಲೇ ಸರ್ಚ್ ಮಾಡ್ಕೊಂಡು ಯೂಟ್ಯೂಬಲ್ಲೇ ನೋಡ್ಬೇಡಿ, ಭವ್ಯ ಅವ್ರ ವ್ಲಾಗಲ್ಲಿ ನೋಡಿ.
ನನ್ನ ಬ್ಲಾಗಲ್ಲೇ ನೋಡಿ, ಏನೇನು ಹೇಳ್ಬೇಡ, ಬೇಕಾ ಮಾಡ್ತೀನಿ.
ಏನ್ ಅಲ್ಲ ಅಲ್ಲ, ಮ್ಯೂಸಿಯಂ ಅಂತ ಸರ್ಚ್ ಮಾಡ್ಬಿಟ್ಟು ಯೂಟ್ಯೂಬಲ್ಲಿ ನೋಡ್ಬೇಡಿ, ಭವ್ಯ ವ್ಲಾಗಲ್ಲಿ ನೋಡಿ. ಅವ್ರು ತೋರಿಸ್ತಾರೆ.
ಮ್ಯೂಸಿಯಂ ಅಲ್ಲಿ ಓಕೆ, ಪರ್ಮಿಷನ್ ಇದ್ದರೆ ಡೆಫಿನೆಟ್ಲಿ ನಾನು ಮ್ಯೂಸಿಯಂನ ತೋರಿಸ್ತೀನಿ ಗೈಸ್. ಅಷ್ಟೇ. ನಿಮ್ಗೆ ಏನಾದರೂ ಬೇಕಿತ್ತು ಅಂದರೆ ಹೇಗೆ ಎಕ್ಸ್ಪೀರಿಯನ್ಸ್ ಏನೋ ಬೇರೆ ಹೇಳಿದ್ರು, ನಾನು ಇನ್ನೇನೋ ಬೇರೆ.
Cut cut.
Cut cut.
ಸೊ ಇವಾಗ ನಾವು ಯಾವ್ಯಾವ ಪ್ಲೇಸಸ್ ಕವರ್ ಮಾಡಿದ್ದೀವಿ ಅಂದರೆ, ಫಸ್ಟು ನಾವು ಧರ್ಮಸ್ಥಳದಲ್ಲಿ ದರ್ಶನ ಮಾಡಿದ್ವಿ. ನಾವು ಟ್ರೈನಲ್ಲಿ ಬಂದಿದ್ದು. ಸುಬ್ರಹ್ಮಣ್ಯ ರೋಡಲ್ಲಿ ಇಳ್ಕೊಂಡು ಅರೌಂಡ್ ಮಾರ್ನಿಂಗ್ ನಾವು ಒಂದು ಸಿಕ್ಸ್ ಫಾರ್ಟಿ ಫೈವ್ ಬಂದು ರೀಚ್ ಆದ್ವಿ. ಸೊ ಅಲ್ಲಿಂದ ಸಿಕ್ಸ್ ತರ್ಟಿಗೆ ಬಸ್ಸಸ್ ಇತ್ತಂತೆ. ನಾವು ಸಿಕ್ಸ್ ತರ್ಟಿಗೆ ರೀಚ್ ಆಗಿಲ್ಲ, ಸಿಕ್ಸ್ ಫಾರ್ಟಿ ಫೈವ್ಗೆ ರೀಚ್ ಆಗಿರೋದು. ಸೊ ಸೆವೆನ್ ಟ್ವೆಂಟಿಗೆ ಬಸ್ ಇತ್ತು. ಸೆವೆನ್ ಟ್ವೆಂಟಿಗೆ ಬಸ್ ಹತ್ತಿದ್ದಕ್ಕೆ ನಾವು around eight thirty nine o'clock reach ಆದ್ವಿ ಅನಿಸುತ್ತೆ.
ಹ್ಮ್
ಆಮೇಲೆ ರೂಮಲ್ಲಿ ಹೋಗಿ ಚೆಕ್ ಇನ್ ಮಾಡಿ ದರ್ಶನ ಎಲ್ಲ.
ಫ್ರೆಶ್ ಅಪ್ ಆಗಿ ಸ್ಯಾರಿ ಹಾಕೊಂಡು ರೆಡಿಯಾಗಿ.
ಹೌದು, ನಮ್ಮ ಹುಡುಗಿರೆಲ್ಲ ಫುಲ್ ಮಿಂಚಿಂಗು.
ಹೌದು.
ಹೌದು. ನೆಕ್ಸ್ಟ್ ಹೇಗೆ ಹೋದ್ವಿ ನೆಕ್ಸ್ಟು ಅಂದರೆ, ಇಲ್ಲಿಂದ ಆಟೋದಲ್ಲಿ ಹೋದ್ವಿ.
ಹ್ಮ್
ಆಟೋದಲ್ಲಿ ಪರ್ ಹೆಡ್ಡು ಟೂ ಹಂಡ್ರೆಡ್ ತೊಗೊಂಡ್ರು.
ಹ್ಮ್
ಅಂದರೆ ಇಲ್ಲೇ ಲೋಕಲ್ ಆಟೋ ಎಷ್ಟೊಂದು ಸಿಗುತ್ತೆ. ಅಂದರೆ ನೀವು ಮಾತ್ರ ಓನಾಗಿ ಇದು ಮಾಡ್ಕೊಳ್ಳೋದಕ್ಕಿಂತ ಇಲ್ಲಿ ಲೋಕಲಲ್ಲೇ ಹೌದು ಏನಂತಾರೆ ಅದನ್ನು,
ಲೋಕಲ್ ಟ್ರಾನ್ಸ್ಪೋರ್ಟ್.
ಅಲ್ಲಿ ಲೋಕಲ್ ಆಟೋ ಸಿಗುತ್ತೆ. ಪರ್ ಹೆಡ್ಡು ಟೂ ಹಂಡ್ರೆಡು. ಅಲ್ಲಿ ನಮಗೆ ಅವರು ಸೌತಡ್ಕ ತೋರಿಸಿದ್ರು, ಉಜ್ರೆ, ರಾಮ ಮಂದಿರ, ಉಜ್ರೆ ಮತ್ತು ನೇತ್ರಾವತಿನ ತೋರಿಸಿದ್ರು.
ಹ್ಮ್ ರಾಮ ಮಂದಿರ. ಹ್ಮ್
Per head two hundred. Okay, ಇಲ್ಲ ನಾವು ಓನಾಗಿ ನಮಗೆ ಸಪ್ರೇಟ್ ಆಟೋ ಬೇಕಾದ್ರೆ around two thousand rupees ಹೇಳ್ತಾರೆ.
two thousand
ಸೊ ಅದಕ್ಕಿಂತ ಬೆಟರ್ ಅಂದರೆ ನಾವು ಬಜೆಟ್ ಫ್ರೆಂಡ್ಲಿ ಹೋಗ್ತಿರೋದ್ರಿಂದ ನಾವು ಟ್ರೈನಲ್ಲಿ ಬಂದಿದ್ವಿ, ಇಲ್ಲಾಂದರೆ ಬಸ್ಸಲ್ಲೇ ಬರ್ತಿದ್ವಿ.
ಎಸ್ ಗೈಸ್. ಹ್ಮ್
ನಮಗೆ per head train charges two hundred something ಏನೋ ಬಿದ್ದಿದೆ. ಫಸ್ಟೇ ಬುಕ್ ಮಾಡ್ಕೊಂಡಿರೋದ್ರಿಂದ ಕಮ್ಮಿ ಇದೆ. ಓಕೆ, ಇಷ್ಟೇ.
ಚೆನ್ನಾಗಿದೆ ಗೈಸ್. ಫ್ರೆಂಡ್ ಜೊತೆ ಬನ್ನಿ, ಫ್ಯಾಮಿಲಿ ಜೊತೆ ಎಲ್ಲ ಅಷ್ಟು ಚೆನ್ನಾಗಿರಲ್ಲ, ಬನ್ನಿ.
ಬನ್ನಿ, ಕಲೀಗ್ಸ್ ಜೊತೆ ಬನ್ನಿ, ಫುಲ್ ಎಂಜಾಯ್ ಮಾಡಿ.
ಹೌದು.
ಇವಾಗ ಮ್ಯೂಸಿಯಂ ಹತ್ರ ಫುಲ್ಲು ಹೋಗ್.
ಸೊ ಗೈಸ್, ಫೈನಲಿ ನಮಗೆ ಇಲ್ಲಿ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಪರ್ ಹೆಡ್ ಟೆನ್ ರುಪೀಸ್ ತೊಗೊತಾರೆ. ಕಾರ್ ಮಾತ್ರ ಮಸ್ತಾಗಿದೆ. ನನಗಂತೂ ಎಲ್ಲೋ ಕಾರ್ ಮೇಲೆ ತುಂಬ ಕ್ರಶ್ ಆಗೋಗ್ಬಿಟ್ಟಿದೆ ಗೈಸ್. ಮಸ್ತಾಗಿದೆ ಕಾರ್ ಮಾತ್ರ.
ಆಕ್ಚುಲಿ ಚೆನ್ನಾಗಿದೆ.
ಚಿಟ್ಕೊಂಡು ಬರ್ತಾ ಇದೀವಿ
ಅಕ್ಕ, ರೇಖಕ್ಕ, ಫಸ್ಟ್ ನಿಮ್ನೆ ತೋರಿಸಿದ್ದು ರೀ.
ನೀನ್ ಹೇಳು ಯಾವ ತಗೊಂಡು.
ಹೇಗಿದೆ ರೀ ಐಸ್ ಕ್ರೀಮು?
ಸೂಪರ್ ಆಗಿದೆ.
ಮಸ್ತಾಗಿದೆ ಗೈಸ್. ಇದು ಯಾರು ತಗೊಂಡ್ಬಿಡ್ರಿ. ನೇಮೇನು?
ಕಾಲಾ ಜಾಮೂನ್.
ಚೆನ್ನಾಗಿಲ್ಲ ಗೈಸ್. ಒಳ್ಳೆ ಸೋಡಾದು ಟೇಸ್ಟ್ ಬಂದಂಗೆ ಬರ್ತಾ ಇದೆ, ಚೆನ್ನಾಗಿಲ್ಲ.
ಟೇಸ್ಟ್ ಗೊತ್ತಿಲ್ಲ ಗೈಸ್, ಅದಕ್ಕೆ ಹಂಗೆ ಮಾತಾಡ್ತಾ ಇದ್ದಾಳೆ. ಮಿಕ್ಸ್ ತಗೊಳ್ಳಿ, ಮಿಕ್ಸ್.
ಮಿಕ್ಸ್ ಆಕ್ಚುಲಿ ಇದು ತುಂಬ ಚೆನ್ನಾಗಿದೆ. ಪಿಸ್ತಾ.
ಇದು ಮಿಕ್ಸ್, ಅದೇ ನಾನು ಹೇಳಿದ್ದು.
ಅದು ಸ್ಟ್ರಾಬೆರಿ, ಇದು ಪಿಸ್ತಾ ಇದೆಯಾ? ಓಕೆ. ಬೇಜಾರು ಮಾಡ್ಕೊಂತಾಳೆ.
ಐಸ್ ಕ್ರೀಮ್ ಕೋನು.
ಯಾವಾಗಲೂ ಕೋನೆ ತಗೊಂತಾಳೆ. ಬೇರೆದನ್ನ ಟೇಸ್ಟ್ ಮಾಡೋಣ ಅನ್ನೋದು ಈ ಹುಡುಗಿಗೆ ತಲೆಲೇ ಓಡಲ್ಲ.
ಚಾನ್ಸೇ ಇಲ್ಲ.
ಅವಾಗವಾಗ ಎಲ್ಲನೂ ಲೈಫಲ್ಲಿ ಟ್ರೈ ಮಾಡ್ತಾ ಇರಬೇಕು ಹೊಸ ಹೊಸದು.
ಅದು ಟ್ರೈ ಮಾಡಿ ಚೆನ್ನಾಗಿಲ್ಲ ಅಂತ ವೇಸ್ಟ್ ಮಾಡೋದ್ಕಿಂತ ನಾವು ಯಾವ್ದು ಇಷ್ಟಪಡ್ತೀವೋ ಅದು ತಿನ್ನೋದೇ ಬೆಸ್ಟ್.
ಲೈಫಲ್ಲಿ ಎಲ್ಲ ಥರನೂ ಎಕ್ಸ್ಪೀರಿಯನ್ಸ್ ಮಾಡಬೇಕು ನನ್ನ ಪ್ರಕಾರ ಗೈಸ್. ಸುಮ್ಮನೆ ಇವ್ರ ಥರ ಒಂದಕ್ಕೆ ಅಡಿಕ್ಟ್ ಆಗಬಾರ್ದು. ಮನೇಲಿ. Hello guys, good morning.
Good morning Sindhu, good morning.
Good morning guys.
Hey guys, this guys are not telling good morning.
Good morning.
ನಾವು ಆ್ಯಕ್ಚುಲಿ ರೂಮ್ನ ಚೆಕ್ಔಟ್ ಮಾಡಿ ಹೌದು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ.
ಗೈಸ್, ಟೈಮ್ ಫೋರ್ ಓ ಕ್ಲಾಕ್.
ಸೊ ನಾವು ಹೌದು, ಸುಳ್ಳು ಹೇಳ್ತಿದ್ದಾರೆ ಇವರು.
ಸುಳ್ಳು.
ಫೈವ್ ಓ ಕ್ಲಾಕ್ ಆಗಿದೆ. ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಹೊರಡ್ತಾ ಇದ್ದೀವಿ. ಇನ್ನು ಧರ್ಮಸ್ಥಳದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಟ್ರೈನ್ ನೈನ್ ತರ್ಟಿಗಿದೆ, ಬಸ್ ಬಂದ್ಬಿಟ್ಟಿದೆಯಂತೆ, ಕರೀತಿದ್ದಾರೆ.
ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಹೇಗೆ ಅನಿಸ್ತಾ ಇದೆ ತನುಜ್? ಒಂದು ವಾಯ್ಸ್ ಹೋಗ್ಬಿಟ್ಟಿದೆ,
ಅದಕ್ಕೆ
ಅದಕ್ಕೆ ಏನು ಕೇಳಿಸ್ತಾ ಇಲ್ಲ.
ದರ್ಶನ ಮಾಡಿ ಆರಾಮಾಗಿ ಹೋಗಿ ಟ್ರೈನ್ ಹತ್ತುವ, ತಿನ್ಬಿಟ್ಟು ಮಲಗುವ ಫಸ್ಟು.
ವಾಯ್ಸ್ ಹೋಗ್ಬಿಟ್ಟಿದೆ. ಅವನೇನು ಹೇಳಿದ್ರು ನಿಮಗೆ ಏನು ಕೇಳಿಸಲ್ಲ ಗೈಸ್. ಹಿಂದೆಗಡೆ ನಮ್ಮ ಹುಡುಗರು ಹುಡುಗಿರೆಲ್ಲ ಬರ್ತಿದ್ದಾರೆ.
ಎಲ್ಲ ಇವಾಗಾದ್ರೂ ಬರ್ತೀನಾ?
ಸೊ ಪ್ರದೀಪ್, ಹೇಗನ್ಸಿದೆ ಪ್ರದೀಪ್ ಟ್ರಿಪ್ಪು?
ಚೆನ್ನಾಗಿ ಅನಿಸ್ತಿದೆ, ನೋಡುವ.
ಸ್ವಲ್ಪ ಜೋರಾಗಿ ಮಾತಾಡಬೇಕು.
ಇನ್ನೊಂದು ಲಾಸ್ಟ್ ಲಾಸ್ಟ್ ಪ್ಲೇಸ್ ಅಲ್ವಾ?
ಲಾಸ್ಟು ನಿಮ್ಮದು. ಸೊ ಕುಕ್ಕೆಗೆ ಬರ್ತಾ ಇದ್ದೀವಿ.
ಲಾಸ್ಟ್ ಪ್ಲೇಸ್ ಅಲ್ವಾ? ಎಲ್ಲ ಪ್ಲೇಸ್ ಆದ್ಮೇಲೆ will give feedback.
around six Forty ಅನ್ಕೊಂತೀನಿ ಟೈಮ್ ಅಲ್ವಾ? ಸಿಕ್ಸ್ ಫಾರ್ಟಿ ಆಗಿದೆ ಅನ್ಸುತ್ತೆ ಟೈಮ್. ಹೌದು. ಸೊ ಬಸ್ಸಲ್ಲಿ ಅಲ್ಲಿಂದ ಫೈವ್ ಓ ಕ್ಲಾಕ್ ಫೈವ್ ಫಿಫ್ಟೀನ್ಗೇನೋ ಬಸ್ ಇತ್ತು, ಸಿಕ್ಸ್ ಫಾರ್ಟಿಗೆ ರೀಚ್ ಆಗಿದ್ದೀವಿ. ಸೊ
Hi guys, ನಿನ್ನೆ ಬಿಗ್ ಬಾಸ್ ನೋಡಿದ್ರಾ? ಗಿಲ್ಲಿ ಫಸ್ಟ್ ಅಂಡ್ ಸೆಕೆಂಡ್ ನಮ್ಮೂರಿನ Rakshita Shetty. Full happy ನಾವು. Thanks for Vidya for
ನಾನು ಓಟ್ ಹಾಕಿದ್ದೀನಿ ಗೈಸ್ ರಕ್ಷಿತಂಗೆ.
ನಾನು
ಗಿಲ್ಲಿ ಫಸ್ಟ್ ಪ್ಲೇಸ್ ತಗೊಂಡು ಬಂದಿದ್ದಾನೆ, ಬಟ್ ಆದ್ರೂ ನಂಗೆ ಬೇಜಾರು ಗಿಲ್ಲಿ ಗೆದ್ದಿರೋದು.
happy happy Rakshita second happy ಇದೆ ನಮಗೆ.
ಇವಳಿಗೆ ಕಮೆಂಟ್ ಬಾಕ್ಸಲ್ಲಿ ಸ್ವಲ್ಪ ಕ್ಲಾಸ್ ತಗೊಳ್ಳಿ ಗೈಸ್. ಯಾವಾಗ ನೋಡಿದ್ರು ಗಿಲ್ಲಿ ಗೆದ್ದಿರೋದಕ್ಕೆ ಇವಳಿಗೆ ಬೇಜಾರಾಗಿದೆಯಂತೆ.
ನಂಗೆ ನಿಜ ಬೇಜಾರು ಗೈಸ್, ಗಿಲ್ಲಿ ಫಸ್ಟ್ ಪ್ಲೇಸ್ ತಗೊಂಡಿರೋದು.
ಸ್ವಲ್ಪ ಕ್ಲಾಸ್ ತಗೊಳ್ಳಿ, ರೋಸ್ಟ್ ಮಾಡಿ ಅವಳನ್ನ.
ನನ್ನ favourite task queen Rashika. Bye guys, ಅಷ್ಟೇ. Bye guys.
ಬನ್ನಿ, ಇವಾಗ ಸ್ವಲ್ಪ ನೀವು ಒಂದು ಸ್ವಲ್ಪ ಕಾಣಿಸಿ, ನಾನು ಮಾತಾಡ್ತೀನಿ. ಸೊ ಇವಾಗ ನಾವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ದರ್ಶನಕ್ಕೆ. ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಆ್ಯಂಡ್ ಆಲ್ಸೋ ಸಬ್ಸ್ಕ್ರೈಬ್ ಮಾಡಿ.